Hello guys, welcome to my channel. ಸ್ನೇಹಿತರೆ, ಇವತ್ತು ನಾವು ಕಬ್ಬಾಳ್ಗೆ ಹೋಗ್ತಾ ಇದ್ದೀವಿ. ನಮ್ಮ ಪಾಪುಗೆ ಮುಡಿ ಕೊಡಿಸ್ಬೇಕಾಗಿತ್ತು. ಫಸ್ಟ್ ಟೈಮು ನಾವು ಮಲೆ ಮಹದೇಶ್ವರಕ್ಕೆ ಕೊಟ್ಟಿದ್ವಿ. ಆ ವಿಡಿಯೋ ನೀವು ನೋಡಿರ್ತೀರಾ ಅಂತ ಅಂದ್ಕೊತೀನಿ. ಸೊ ಈಗ ಸೆಕೆಂಡ್ ಟೈಮ್ ಜಾಸ್ತಿ ದುಡ್ಡು ಬೆಳೆದಿದೆ. ಬರ್ಡೇ ಆಗಲಿ ಅಂತ ವೆಯ್ಟ್ ಮಾಡ್ತಿದ್ದೆ. ಸೊ ಈಗ ಬರ್ಡೇ ಎಲ್ಲ ಮುಗ್ದು ತುಂಬ ದಿವಸನೇ ಆಯಿತು, ವ್ಯಾಕ್ಸಿನೇಷನ್ನು ಕೊಡಿಸಿದಾಯಿತು. ಸೊ ಹಾಗಾಗಿ ಇವತ್ತು ಮುಡಿ ಕೊಡ್ಸೋಕೆ ಹೋಗ್ತಾ ಇದ್ದೀವಿ, ಕಬ್ಬಾಳಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಮನೆ ದೇವ್ರ ಕಬ್ಬಾಳು ಕನಕಪುರದಲ್ಲಿ ಸಾತ್ನೂರು ಇದೆಯಲ್ಲ, ಅಲ್ಲಿದೆ. ಸೊ ಅಲ್ಲಿ ಹೋಗ್ತಾ ಇದ್ದೀವಿ. ಇವಾಗ ಚಾರು ಒಂದು ಇಡ್ಲಿ ತಿನ್ಸಿದ್ರೆ ಒಂದು ಇಡ್ಲಿನೂ ತಿನ್ನಲಿಲ್ಲ, ಒಂದು ಅರ್ಧ ತಿಂದ್ಬಿಟ್ಟು ಹಾಲು ಕುಡಿದು ಈಗ ಮಲಿಕೊಳ್ಳೋ ಅಂದರೆ ಮಲ್ಕೊತಾ ಇಲ್ಲ. ಏನು ಮಾಡ್ತಾರೆ ನೋಡಬೇಕು. ಇವತ್ತು ಮಂಡೇ, ಫುಲ್ಲು ರೋಡೆಲ್ಲ ಸ್ವಲ್ಪ ಬ್ಯುಸಿ ಇದ್ದೇ ಇರುತ್ತೆ. ದೇವಸ್ಥಾನ ಮಾತ್ರ ಫ್ರೀ ಇರುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಏಕೆಂದರೆ ಇವತ್ತು ಮಂಡೇ ಆಗಿರೋದ್ರಿಂದ ಅಲ್ಲಿ ಏನು ಇದೇ ಇರೋದು ಚೌಟ್ರೀಸಲ್ಲೆಲ್ಲ ಏನಿದು ಅಡುಗೆ ಊಟ ಎಲ್ಲ ಏನು ಅಷ್ಟು ಮಾಡಿಸಲ್ಲ ಇವತ್ತು. ಹಾಗಾಗಿ ಸ್ವಲ್ಪ ಫ್ರೀ ಇರುತ್ತೆ, ಜನನೂ ಕಮ್ಮಿ ಇರ್ತಾರೆ, ಬೇಗ ಹೋಗಿ ಬೇಗ ಬರ್ಬೋದು, ದೇವ್ರ ದರ್ಶನ ಕೂಡ ಆಗುತ್ತೆ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ಸೊ ಬನ್ನಿ ಹೋಗೋಣ. ಕಬ್ಬಾಳಿಗೆ ಹೋದ್ವಿ. ಅಲ್ಲಿ ಫಸ್ಟು ಅಲ್ಲಿ ಹಿರಿಯರು ಯಾರಾದರೂ ಇರ್ತಾರಲ್ಲ, ಅವ್ರನ್ನ ಕೇಳಿದ್ವಿ. ಫಸ್ಟು ಅಲ್ಲಿ ಮುಡಿ ಕೊಟ್ಬಿಡ್ಬೇಕು. ಮುಡಿ ಕೊಡೋದು ಅಂತಂದರೆ ಸಪ್ರೇಟಾಗಿ ಏನು ಮಾಡಲ್ಲ, ಅಲ್ಲೊಂದು ಕಟಿಂಗ್ ಶಾಪ್ ಇದೆ, ಅಲ್ಲೇ ಫಸ್ಟಿಂದನೂ ಅಲ್ಲೇ ಅಂತೆ ಎಲ್ಲರೂ ಮುಡಿ ಕೊಡೋದು ಸಂಪ್ರದಾಯ ಅವ್ರ ಕಡೆ ಇದ್ರಲ್ಲೇ, ಅವ್ರ ಹತ್ರನೇ ಮಾಡಿಸ್ಕೊಳ್ಬೇಕು ಅಂತ ಅಂದ್ಬಿಟ್ಟು. ಸೊ ಅವ್ರ ಹತ್ರನೇ ದುಡ್ಡು ಕೊಟ್ಟು ಎಲ್ಲ ಮಾಡಿಸ್ಕೊಂಡ್ವಿ. ಅವ್ರು ಯಾರಿಗೂ ಫಸ್ಟ್ ಶೇವ್ ಮಾಡ್ತಾಯಿದ್ರು, ಹಾಗಾಗಿ ಸ್ವಲ್ಪ ವೆಯ್ಟ್ ಮಾಡ್ತಾಯಿದ್ವಿ. ನಮ್ಮ ಚಾರದ ಕೂದಲು ಎಷ್ಟೊಂದು ಬೆಳೆದ್ಬಿಟ್ಟಿದೆ, <laughs> ಜುಟ್ಟು ಹಾಕ್ಬೋದು ಅಷ್ಟು ಬೆಳೆದ್ಬಿಟ್ಟಿದೆ. ಸೊ ದೇವಸ್ಥಾನ ಎಲ್ಲ ತುಂಬ ಇವಾಗ ಇನ್ನೂ ದೊಡ್ಡದಾಗಿ ಮಾಡ್ತಾಯಿದ್ದಾರೆ. ಹಾಗೆ ಮಂಟಪ ಎಲ್ಲ ಏನೋ ಮಾಡಿದ್ದಾರೆ, ಎಲ್ಲ ಬಿಲ್ಡಿಂಗ್ ಎಲ್ಲ ಬೇರೆ ಬೇರೆದೆಲ್ಲ. ಸೊ ಆಚೆಗಡೆನೇ ಕುಂಡ್ರಿಸ್ಕೊಂಡು ಎಲ್ಲ ನೀರಿನ ಸ್ಪ್ರೇ ಎಲ್ಲ ಹೊಡಿತಾಯಿದ್ರು. ಅಲ್ಲೇ ಮಾಡಬೇಕು, ಅಲ್ಲಿ ಇದಿದೆಯಲ್ಲ ಕೂತಿದ್ದಾರಲ್ಲ ಅಲ್ಲೇ ಇದು ಮಾಡ್ತೀವಿ ಅಂತ ಅಂದರು, ಬೋಡ ಮಾಡ್ತೀವಿ ಅಂತ. ಆದರೆ ನಮ್ಮ ಚಾರು ಎಷ್ಟು ಹಠ ಮಾಡ್ತಾನೋ ಏನು ಕತೆನೋ ಅಂತ ನನಗೂ ಭಯ ಇತ್ತು. ಆದರೆ ಒಂಚೂರು ಹಠ ಮಾಡಲಿಲ್ಲ. ಅವ್ರು ಹೇಗೆ ಮಾಡಿಸ್ಕೊತಾರೋ ಏನೇನು ಮಾಡಿದ್ರು ಆ ಥರದೆಲ್ಲ ಅವನು ಈ ಕಡೆ ತಿರ್ಗೊಂಡ್ರೆ ಹಿಂಗೆ ತಿರ್ಕೊಂಡು ಎಲ್ಲ ನೀಟಾಗಿ ಪಿನ್ ಡ್ರಾಪ್ ಸೈಲೆಂಟಾಗಿ ಮಾಡಿಸ್ಕೊಂಡ. ಲಾಸ್ಟ್ ಟೈಮು ಅಷ್ಟೇ, ಅವ್ನು ಫಸ್ಟ್ ಟೈಮಲ್ಲಿ ಇನ್ನೂ ಪಾಪು ಇದ್ನಲ್ಲ ಅವಾಗ, ಆಗ ಮಲೆ ಮಹದೇಶ್ವರಕ್ಕೆ ಹೋದಾಗಲೂ ಅಷ್ಟೇ ಭಯಪಟ್ಟಿದ್ವಿ, ಎಷ್ಟು ತರಲೇ ಇದ್ದಾನೆ ಇವನಂತೂ, ಇವ್ನು ಮಾಡಿಸ್ಕೊತಾನ, ಎಷ್ಟು ಕಾಟ ಕೊಡ್ತಾನೋ ಅಲ್ಲೆಲ್ಲ ಅಂತ ಅಂದ್ಕೊಂಡ್ಬಿಟ್ಟಿದ್ವಿ. ಆದರೆ ಏನಿಲ್ಲ, ಸೈಲೆಂಟಾಗಿ ಮಾಡಿಸ್ಕೊಂಡ ಮಾತ್ರ.
ತಲೆದು ಮುಡಿ ಅದು ತೆಗಿಯೋದಕ್ಕೆ 100 ರುಪೀಸ್ ಏನೋ ಇಸ್ಕೊಂಡ್ರು. ಅದಾದಮೇಲೆ ಅಲ್ಲೇ ಮೇಲ್ಗಡೆನೇ ಬಿಸಿನೀರು ಕೊಡ್ತೀವಿ ಅಂತಲೂ ಹೇಳಿದ್ರು. ಸೊ ರೂಮ್ ಇದೆ ಅಲ್ಲೆಲ್ಲ. ಸೊ ಹಾಗಾಗಿ ನಮಗೆ ಬಿಸಿನೀರು ಸಿಕ್ತು. ಮೇಲ್ಗಡೆ ಇಲ್ಲಿ ಅವ್ರಿಗೆ ವೆಯ್ಟ್ ಮಾಡ್ತಿದ್ವಿ, ಕೀ ತೊಗೊಂಬರಕ್ಕೆ ಹೋಗ್ತೀವಿ ಅಂತ ಅಂದಿದ್ರು ಅಂಕಲು. ಸೊ ಅವ್ರಿಗೆ ವೆಯ್ಟ್ ಮಾಡಿ ಅಲ್ಲೇ ಒಂದು ರೂಮ್ ಇತ್ತು, ಬಿಸಿನೀರು ಕೂಡ ಬಂತು. ಸೊ ಇವನಿಗೆಲ್ಲ ಸ್ನಾನ ಮಾಡಿಸಿ ಬೇರೆ ಬಟ್ಟೆ ಹಾಕ್ಬಿಟ್ಟು ದೇವಸ್ಥಾನಕ್ಕೆ ಹೊರಟ್ವಿ ನಾವು. ಅಲ್ಲೇ ಪಕ್ಕದಲ್ಲೇ ಇರೋ ದೇವಸ್ಥಾನ ನೋಡ್ಬೋದು. ಇದೆ ನಮ್ಮ ಮನೆ ದೇವರು ಕಬ್ಬಾಳಮ್ಮ ಅಂತ ಅಂದ್ಬಿಟ್ಟು. ಸೊ ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ. ಇವತ್ತು ಅಷ್ಟೇ ತುಂಬ ಚೆನ್ನಾಗಿತ್ತು. ತುಂಬ ವಿಶೇಷವಾದ ದಿನ ಎಲ್ಲ ಅಂತೂ ಇನ್ನೂ ಚೆನ್ನಾಗಿರುತ್ತೆ. ಇನ್ಸ್ಟಾಗ್ರಾಮಲ್ಲೆಲ್ಲ ಒಂದೊಂದು ಪೋಸ್ಟ್ ಹಾಕ್ತಾ ಇರ್ತಾರೆ, ತುಂಬ ಎಷ್ಟು ಚೆನ್ನಾಗಿರುತ್ತೆ ಅಲಂಕಾರ ಮಾಡಿರೋದು ಎಲ್ಲ, ಅದನ್ನು ಎಲ್ಲ ಹಾಕ್ತಾ ಇರ್ತಾರೆ ಮಾತ್ರ. ಮಗುನ ನಾವು ಒಂದು ಸತಿ ದೇವ್ರಿಗೆ ಅದು ಪಾದದ ಹತ್ರ ಇರಿಸ್ಬಿಟ್ಟು ಆಶೀರ್ವಾದ ಕೊಡಲಿ ಅಂತ ಅಂದ್ಬಿಟ್ಟು ಕೊಟ್ಟಿದ್ವಿ. ಬೇರೆ ಮಕ್ಕಳು ಕೊಟ್ಟಿದ್ದರು. ಅವರು ಏನೋ ಇನ್ನೊಂದು ಸತಿ ಕೊಡಬಾರ್ದು ಮಕ್ಕಳನ್ನ ಹಾಗೆ ಹೀಗೆ ಅಂತ ಅಂದರು. ಅದು ಗೊತ್ತಿಲ್ಲ, ಎಲ್ಲ ಮಕ್ಕಳು ಕೊಡ್ತಿದ್ರಲ್ಲ ಅಂತ ಅಂದ್ಬಿಟ್ಟು ನಾವು ಕೊಟ್ವಿ. ಸೊ ದೇವ್ರ ಪೂಜೆ ಎಲ್ಲ ಚೆನ್ನಾಗಾಯಿತು. ಹಣ್ಣು ಕಾಯಿ ಎಲ್ಲ ಒಡಿಸ್ಕೊಂಡು ಪೂಜೆ ಎಲ್ಲ ಮಾಡಿಸ್ಕೊಂಡು ಒಳಗಡೆನೆ ಗಣೇಶ, ಸುಬ್ರಹ್ಮಣ್ಯ ಎಲ್ಲ ದೇವಸ್ಥಾನ ಇದೆ. ಮೂಲ ವಿಗ್ರಹ ಕಬ್ಬಾಳಮ್ಮ ಅದು ಏನಿತ್ತು ಮೂಲ ವಿಗ್ರಹ ಅದು ಇಟ್ಟಿದ್ದಾರೆ. ಇವಾಗ ಏನು ನೋಡಿದ್ವಿ ದೇವರು, ಅದು ಹಿಂದೆಗಡೆನೆ ಬ್ಯಾಕ್ ಸೈಡ್ ಇಟ್ಟಿದ್ದಾರೆ. ಇಲ್ಲಿ ಗ್ಲಾಸಲ್ಲಿ ನೋಡ್ಬೋದು ಇದನ್ನು ನೀವು. ಇದು ಮೂಲ ವಿಗ್ರಹ, ಫಸ್ಟ್ ಅಮ್ಮನವ್ರದ್ದು ಇದು ವಿಗ್ರಹ, ಇದಕ್ಕೆ ಪೂಜೆ ಮಾಡ್ತಾ ಇದ್ದಿದ್ದು. ಚಾರ್ವಿಕಿಗೆ ಇವಾಗೆಲ್ಲ ಸ್ವಲ್ಪ ಎಲ್ಲ ಗೊತ್ತಾಗೋದ್ರಿಂದ ಕೂದಲಲ್ಲಿ ಚಾರ್ವಿಕ್ ಅಂತಂದರೆ ವಾ ಹೊಟ್ಟೋಯ್ತು ಹೊಟ್ಟೋಯ್ತು ಅಂತ ಆ್ಯಕ್ಷನ್ ಮಾಡ್ಕೊಂಡು ವಾ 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 ಅಂತಿದ್ದ. ಮತ್ತು ಎಲ್ಲ ಎಲ್ಲೋ ಹೊಟ್ಟೋಯ್ತಲ್ಲ, ಕೂದಲು ತೆಗೆದ್ಬಿಟ್ರು. ಆಮೇಲೆ ಮನೆಗೆ ಬಂದ್ರೂ ಅಷ್ಟೇ ಕೂದಲು ಮುಟ್ಟಿ ಮುಟ್ಟಿ ನೋಡ್ಕೊಳ್ಳೋನು. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಹೊತ್ತೆಲ್ಲ ಕೂತಿದ್ವಿ ಅಲ್ಲಿ. ತುಂಬ ಚೆನ್ನಾಗಿರುತ್ತೆ ಕೂತ್ಕೊಳ್ಳೋದಕ್ಕೆ ದೇವಸ್ಥಾನದಲ್ಲಿ, ಒಂಥರ ನೆಮ್ಮದಿ ಆ ಥರದ್ದೆಲ್ಲ ಚೆನ್ನಾಗಿರುತ್ತೆ ಫೀಲು.
ಹಾಗೆ ಆಚೆಗಡೆ ಬಂದು ಒಂದು ಸ್ವಲ್ಪ ಫೋಟೋ ತಕ್ಕೊಳ್ಳೋಣ, ಒಂದು ಮೆಮೊರೀಸ್ಗಿರುತ್ತೆ. ಇದು ನೋಡ್ಬೋದು, ಇದು ಕಬ್ಬಾಳ್ ಬೆಟ್ಟ ಅಂದ್ಬಿಟ್ಟು ಇಲ್ಲೂ ಹತ್ತುತ್ತಾರೆ, ಅಲ್ಲೂ ಪೂಜೆ ಮಾಡ್ತಾರೆ, ದೇವಸ್ಥಾನ ಇದೆ, ಅಲ್ಲೂ ಕೂಡ ಪೂಜೆ ಮಾಡ್ತಾರೆ. ಇದು ಮೇನ್ ಗೋಪುರ ಇದು. ಬೆಟ್ಟ ಕಾಣಿಸ್ತಿದೆಯಲ್ಲ, ಅಲ್ಲೂ ಪೂಜೆ ಮಾಡ್ತಾರೆ. ಹತ್ತೋರು ಅಲ್ಲೂ ಹತ್ತುತ್ತಾರೆ. ಅದು ಹತ್ತೋದು ತುಂಬ ಡಿಫಿಕಲ್ಟು ಅಂತ ಹೇಳ್ತಿದ್ದಾರೆ. ನೋಡೋದಕ್ಕೆ ಅವತ್ತು ಬಿಸಿಲೇ ಇರಲಿಲ್ಲ, ಒಂಥರ ಮೋಡ ಥರ ಇತ್ತು. ಬಟ್ ಹೆವಿ ಸೆಕೆ ಅಂದರೆ ಸೆಕೆ, ಸಿಕ್ಕಾಪಟ್ಟೆ ತುಂಬಾ ಸೆಕೆ ಇರ್ತಿತ್ತು. ನನ್ನ ಮಗ ಅಂತೂ ಫುಲ್ಲು ತಲೆ ಅದು ಇವಾಗ ಬೋಟ್ಸ್ ಇರೋದಕ್ಕಂತೂ ಫುಲ್ಲು ಸಿಕ್ಕಾಪಟ್ಟೆ ಸೆಕೆ ನೀರು ಸುರಿತಾ ಇತ್ತು ಅವನಿಗಂತೂ. ಅಲ್ಲೇ ದಾರಿಲಿ ಹೋಗ್ತಾ ಜ್ಯೂಸ್ ಕುಡ್ಕೊಂಡು ಹಾಗೆ ನೆಕ್ಸ್ಟು ಊಟಕ್ಕೆ ಸ್ಟಾಪ್ ಮಾಡಿದ್ವಿ. ಅಲ್ಲಿ ಹೊಸದಾಗಿ ಕನಕಪುರದಲ್ಲಿ ಪಾಕಶಾಲಾ ಓಪನ್ ಆಗಿದೆ. ಸೊ ಅಲ್ಲೇ ಹೋಗೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಹೊಸ್ದ ಹೋಟ್ಲು, ಇನ್ನೂ ಅಷ್ಟು ಜನ ಬಂದಿರಲಿಲ್ಲ. ನಾವು ಸ್ವಲ್ಪ ಬೇಗ ಹೋಗಿದ್ವಿ, 12:40, 45ಗೇನೋ. ಊಟದ ಟೈಮಿಂಗ್ಸೇ ಒಂಚೂರು ಬೇಗ, ಒಂದು 15 ಮಿನಿಟ್ಸ್ ಬೇಗ ಹೋಗಿದ್ವಿ. ಇನ್ನೂ ಅಷ್ಟು ಜನ ಇನ್ನೂ ಬಂದಿರಲಿಲ್ಲ. ಎಲ್ಲೋ ಒಂದು 10-20 ಮೆಂಬರ್ಸ್ ಇದ್ದರು ಅನ್ಸುತ್ತೆ ಅಷ್ಟೇ, ಫ್ಯಾಮಿಲಿ ಮೆಂಬರ್ಸು. ತುಂಬ ಸ್ಪೇಷಿಯಸ್ಸಾಗಿ ಚೆನ್ನಾಗಿದೆ ಮಾತ್ರ ಹೋಟೆಲ್ ಪಾಕಶಾಲಾ. ನಾನು ಫಸ್ಟ್ ಟೈಮ್ ವಿಸಿಟ್ ಮಾಡಿರೋದು ಪಾಕಶಾಲಾಗೆ. ಬೆಂಗಳೂರಲ್ಲೂ ನಾನು ಇದುವರೆಗೂ ಹೋಗಿಲ್ಲ, ಟ್ರೈ ಮಾಡಿಲ್ಲ. ಬಟ್ ಫಸ್ಟ್ ಟೈಮ್ ಹೋಗಿದ್ದು. ಮಸಾಲೆ ದೋಸೆ ಹಾಗೆ ಮೊಸರನ್ನ ತೊಗೊಂಡಿದ್ವಿ, ಎರಡೂ ಸೂಪರಾಗಿತ್ತು. ಮಸಾಲೆ ದೋಸೆ ಅಂತೂ ಕೆಲವೊಂದು ಹೋಟ್ಲಲ್ಲಿ ಮಾಡ್ತಾರೆ, ನನಗೆ ಚೂರು ಇಷ್ಟ ಆಗಲ್ಲ. ಅದೇನೋ ಪುಡಿ ಎಲ್ಲ ಹಾಕ್ಬಿಟ್ಟು ಮಾಡ್ತಾರೆ, ಆ ಥರದ್ದು ನಂಗೆ ಇಷ್ಟನೇ ಆಗ್ತಾಯಿರಲಿಲ್ಲ. ಇದು ಅಥೆಂಟಿಕ್ಕಾಗಿ ನಾವು ಚಿಕ್ಕ ವಯಸ್ಸಲ್ಲಿ ಏನು ತಿಂತಿದ್ವಿ ಮಸಾಲೆ ದೋಸೆ, ಅದೇ ಥರ ಇತ್ತು. ಟೇಸ್ಟ್ ವೈಸು ಎಲ್ಲ ಸಕ್ಕತ್ತಾಗಿತ್ತು. ಮೊಸರನ್ನೂ ಕೂಡ ಅಷ್ಟೇ ಸಕ್ಕತ್ತಾಗಿ ಮಾಡಿದರು, ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ, ಇನ್ನೂ ಹೊಸದಲ್ಲ, ತುಂಬಾ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಬ್ಯಾಕ್ ಟು ಹೋಮ್ ಅಂತ ಅಂದ್ಬಿಟ್ಟು ನಾವು ಮನೆಗೆ ಹೊರಟ್ವಿ. ಸೊ ಇದಾಗಿತ್ತು ನಮ್ಮ ಪಾಪುವಿನ ಏನು ತಲೆಮುಡಿ ಕೊಡಿಸೋದು ವ್ಲಾಗ್. ಇದು ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thanks for watching. ಧನ್ಯವಾದಗಳು.